ಸ್ನೇಹಿತರೆ, ಇವತ್ತು ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇರೋ ಸ್ಟೋರಿ ಆಡು ಜೀವಿತಂ. ಡೈರೆಕ್ಟರ್ ಬಂದ್ಬಿಟ್ಟು ಬ್ಲೆಸ್ಸಿ ಅಂತ. ಇದು ಒಂದು ತಮಿಳ್ ಸಿನಿಮಾ ಆಗಿರುತ್ತೆ. ಇದರಲ್ಲಿ ನಮ್ಮ ಇಂಡಿಯಾದವರು ದುಬೈಗೆ ಕೆಲಸಕ್ಕೆ ಹೋದಾಗ ಅವರಿಗೆ ಯಾವ ರೀತಿ ಟಾರ್ಚರ್ ಕೊಡ್ತಾರೆ ಅನ್ನೋದು ನೋಡಬಹುದು. ಇದು ನಿಜವಾಗಿ ನಡೆದ ಘಟನೆ ಆಗಿರುತ್ತೆ. ಸೊ ಓಪನಿಂಗ್ ಸೀನಲ್ಲಿ ನಮ್ಮ ಹೀರೋ ಮತ್ತು ನಮ್ಮ ಹೀರೋ ಫ್ರೆಂಡ್ ಇಬ್ಬರು ಏರ್ಪೋರ್ಟಲ್ಲಿ ವೇಟ್ ಮಾಡ್ತಾ ಇರ್ತಾರೆ. ಸಾರಿ, ನಮ್ಮ ಹೀರೋ ಹೆಸರು ಹೇಳಿಲ್ಲ ಅಲ್ವಾ? ನಮ್ಮ ಹೀರೋ ಹೆಸರು ನಜೀಬ್ ಅಂತ ಮತ್ತು ಹೀರೋ ಫ್ರೆಂಡ್ ಹೆಸರು ಹಕೀಮ್ ಅಂತ. ಸೊ ಇವಾಗ ಕತೆಗೆ ಬರೋದಾದರೆ, ಇಬ್ಬರು ಊರು ಬಿಟ್ಟು ದುಬೈಗೆ ಸಂಪಾದನೆ ಮಾಡಬೇಕಂತ ಬರ್ತಾರೆ. ಇಲ್ಲಿ ಬಂದು ನೋಡಿದರೆ ಅವರಿಗೆ ಅಲ್ಲಿ ಭಾಷೆ ಬರಲ್ಲ. ಇಬ್ಬರು ಅಲ್ಲೇ ನಿಂತ್ಕೊಂಡಿರ್ತಾರೆ. ಅವ್ರ ಕಂಪ್ನಿ ಓನರ್ಗೆ ಕಾಲ್ ಮಾಡಬೇಕಂತ ಅಲ್ಲಿ ಹೋದರೆ ಕಾಲ್ ಕನೆಕ್ಟ್ ಆಗಲ್ಲ. ಯಾಕಂದರೆ ಅವತ್ತು ಫ್ರೈಡೇ ಆಗಿರುತ್ತೆ. ಸೊ ಅಲ್ಲಿ ರಜಾ ಇರುತ್ತೆ. ಆಮೇಲೆ ಅಲ್ಲಿ ನಿಂತ್ಕೊಂಡು ಇರಬೇಕಾದ್ರೆ ಸೊ ಅಲ್ಲಿಗೆ ಒಬ್ಬ ಕಫೀಲ್ ಬರ್ತಾನೆ. ಕಫೀಲ್ ಅಂದರೆ ಯಜಮಾನ ಅಂತ ಅರ್ಥ. ಅವರು ಇವರನ್ನ ನೋಡ್ತಾರೆ. ಇವರು ಅನ್ಕೋತಾರೆ ಇವರೇ ನಮ್ಮ ಓನರ್ ಅಂತ. ಆ ಕಫೀಲ್ ಬಂದವರೇ ಅವ್ರ ಪಾಸ್ಪೋರ್ಟ್ ಇಸ್ಕೊಂಡು ಬನ್ನಿ ಅಂತ ಕರ್ಕೊಂಡು ಹೋಗ್ತಾರೆ. ಇವರಿಗೆ ಆಶ್ಚರ್ಯ ಆಗುತ್ತೆ. ಹೋಗ್ತಾರೆ. ಅವರು ಟೆಂಪೋ ಅಲ್ಲಿ ನಮ್ಮ ಹೀರೋ ಮತ್ತು ಫ್ರೆಂಡ್ನ ಕುರಿ ತುಂಬಿಕೊಂಡಾಗೆ ತುಂಬಿಕೊಂಡು ಹೋಗ್ತಾರೆ.
ಹಕೀಮ್ ಇದ್ದೋನು, ಅಣ್ಣ ನಾವು ಬಂದು ತುಂಬ ಹೊತ್ತಾಯಿತು, ಮನೆಗೆ ಕಾಲ್ ಮಾಡಬೇಕು, ಇಲ್ಲಾಂದರೆ ಅಮ್ಮ ಭಯ ಪಟ್ಕೋತಾಳೆ ಅಂತ ಹೇಳ್ತಾನೆ. ಅವಾಗ ನಮ್ಮ ಹೀರೋ ಇದ್ದೋನು, ಸರಿ ಕಫೀಲ್ಗೆ ಕೇಳು, ಅವ್ರು ಗಾಡಿ ನಿಲ್ಲಿಸ್ತಾರೆ, ಕಾಲ್ ಮಾಡೋಣ ಅಂತ ಹೇಳ್ತಾರೆ. ಆದರೆ ಆ ಕಫೀಲ್ ಗಾಡಿ ನಿಲ್ಲಿಸಲ್ಲ. ಸೊ ಅವರು ಸುಮ್ಮನೆ ಆಗ್ತಾರೆ. ಇಬ್ಬರು ಅಲ್ಲಿ ಮಲ್ಕೋತಾರೆ. ಕಣ್ಬಿಟ್ಟು ನೋಡಿದರೆ ಸುತ್ತ ಬರೀ ಮರಳು ಇರುತ್ತೆ. ಅವಾಗ ನಮ್ಮ ಹಕೀಮ್ನ ಬೇರೆ ಒಬ್ಬ ಕಫೀಲ್ ಬಂದು ಕರ್ಕೊಂಡು ಹೋಗ್ತಾರೆ. ನಜೀಬ್ನ ಈ ಕಫೀಲ್ ಕರ್ಕೊಂಡು ಬೇರೆ ಕಡೆ ಹೋಗ್ತಾರೆ. ಸೊ ನಮ್ಮ ಹೀರೋಗೆ ಫುಲ್ ಕನ್ಫ್ಯೂಷನ್ನು, ನಾನು ಎಲ್ಲಿದ್ದೀನಿ ಅಂತ. ನಮ್ಮ ಹೀರೋ ಎಂಟ್ರಿ ಆದ ತಕ್ಷಣ ಒಬ್ಬ ಮುದುಕ ಹಿಂದಿಲಿ ಕೇಳ್ತಾನೆ, ಎಲ್ಲಿಂದ ಬಂದೆ ಅಂತ. ನಮ್ಮ ಹೀರೋಗೆ ಹಿಂದಿ ಬರಲ್ಲ, ಅವನು ಸುಮ್ಮನೆ ಇರ್ತಾನೆ. ನಜೀಬ್ಗೆ ನಿದ್ದೆ ಬರುತ್ತೆ. ಅವರು ಕಫೀಲ್ ಇರೋ ಟೆಂಟಲ್ಲಿ ಮಲ್ಗೋಕ್ಕೆ ಹೋಗ್ತಾನೆ. ಮಲ್ಕೊಂಡ್ಮೇಲೆ ಅವನು ಅವ್ರ ಊರಲ್ಲಿ ಏನು ಕೆಲಸ ಮಾಡ್ತಾ ಇದ್ದ, ಇಲ್ಲಿಗೆ ಹೇಗೆ ಬಂದ ಅಂತ ಕನ್ಸು ಕಾಣ್ತಾನೆ. ಅವನು ಅವ್ರ ಊರಲ್ಲಿ ನದಿಯಲ್ಲಿ ಮರಳು ತೆಗಿತಾ ಇರ್ತಾನೆ. ಅವನಿಗೆ ಅವ್ರ ಫ್ರೆಂಡ್ ಹೇಳಿರ್ತಾನೆ, ನೀನು ಇಲ್ಲಿ ಕೆಲಸ ಮಾಡೋ ಬದಲು ದುಬೈಗೆ ಹೋಗು, ಕೈ ತುಂಬ ಸಂಬಳ ಸಿಗುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ನಮ್ಮ ಹೀರೋಗೆ ಖುಷಿಯಾಗಿ ಒಪ್ಕೋತಾನೆ. ಸೊ ದುಬೈಗೆ ಹೋಗೋಕ್ಕೆ ಪಾಸ್ಪೋರ್ಟ್ಗೆ 30,000 ಅಮೌಂಟ್ ಬೇಕಾಗಿರುತ್ತೆ. ಅವನ ಹತ್ರ ಇದ್ದ ಹೊಲ ಮನೆ ಎಲ್ಲ ಮಾರಿ ದುಡ್ಡು ಜೋಡಿಸಿ ಅಮೌಂಟ್ ತೊಗೊಂಡು ಬಂದು ಅವ್ರ ಮಾವನ ಕೈಯಲ್ಲಿ ಕೊಡ್ತಾರೆ. ಈ ಕಡೆ ನಮ್ಮ ಹೀರೋ ಮನೆಗೆ ಬರ್ತಾರೆ. ಅವ್ರ ಮನೆಯಲ್ಲಿ ಇವನು ಗಲ್ಫ್ ಹೋಗ್ತಾರೆ ಅಂತ ತುಂಬ ಖುಷಿಯಾಗಿರ್ತಾರೆ. ನಮ್ಮ ಹೀರೋ ಹೆಂಡ್ತಿ ಪ್ರೆಗ್ನೆಂಟ್ ಇರ್ತಾಳೆ. ಸೊ ಅವಳನ್ನ ಚೆನ್ನಾಗಿ ನೋಡ್ಕೊ ಅಂತ ಅವ್ರ ಅಮ್ಮಗೆ ಹೇಳ್ತಾನೆ. ಕಫೀಲ್ ಇವನ್ನ ಕಾಲಲ್ಲಿ ಹೊಡೆದು ಎಬ್ಬಿಸ್ತಾರೆ. ಅವರು ಪಾಪ ಆ ಟೆಂಟಿಂದ ಹೊರಗಡೆ ಬರ್ತಾನೆ. ಬೆಳಗ್ಗೆ ಎದ್ದು ಹೋಗ್ಬೇಕಾದ್ರೆ ಅಲ್ಲಿ ಆ ಮುದುಕ ನಜೀಬ್ನ ಕರೀತಾನೆ. ಆಗ ನಜೀಬ್ ನಿನ್ನ ಹೆಸರೇನು ಅಂತ ಕೇಳ್ತಾನೆ. ಅದಕ್ಕೆ ಅವನು ನನ್ನ ಹೆಸರು ಮರ್ತೋಗಿದೆ ಅಂತ ಹೇಳ್ತಾನೆ ಹಿಂದಿವಾಲ. ಸೊ ಅವನಿಗೆ ನಾವು ಹಿಂದಿವಾಲ ಅಂತ ಹೆಸರಿಡೋಣ. ಅವನು ಕಫೀಲ್ಗೆ ಹಾಲು ಕೊಡು ಅಂತ ನಜೀಬ್ಗೆ ಕೊಡ್ತಾನೆ. ಆದರೆ ಅದು ಅರ್ಥ ಆಗದೆ ನಜೀಬ್ ಕುಡಿತಾನೆ. ಅವಾಗ ಆ ಹಿಂದಿವಾಲ ಅವನಿಗೆ ಬೈದು, ಇದು ನಿನ್ಗಲ್ಲ ಕಫೀಲ್ಗೆ, ಹೋಗಿ ಕೊಡು ಅಂತಾನೆ. ಅವನು ಅದನ್ನು ಕಫೀಲ್ಗೆ ಕೊಡ್ತಾನೆ. ನಾನು ಇಲ್ಲಿಂದ ಹೋಗಬೇಕು, ಕಳಿಸಿ ಅಂತ ನಜೀಬ್ ಕಾಲು ಇಟ್ಕೋತಾನೆ, ಆದರೆ ಅವನು ಹೊಡೆದು ಆಚೆ ಹಾಕ್ತಾರೆ ಕಫೀಲ್. ಅವನು ಅಲ್ಲಿ ಅಳ್ತಾ ಕೂತ್ಕೊಂಡಿರ್ತಾನೆ. ಅದಕ್ಕೆ ಹಿಂದಿವಾಲ ಇಲ್ಲಿ ಹತ್ರ ಏನೂ ಆಗಲ್ಲ, ಹೋಗಿ ಕೆಲಸ ನೋಡು ಅಂತಾನೆ. ಅಲ್ಲಿಗೆ ನಜೀಬ್ನ ಏರ್ಪೋರ್ಟಿಂದ ಕರ್ಕೊಂಡು ಬಂದ ಕಫೀಲ್ ಅಲ್ಲಿಗೆ ಬರ್ತಾರೆ. ಅವ್ರನ್ನ ಕೇಳ್ತಾನೆ, ನನ್ನ ಊರಿಗೆ ಕಳಿಸಿ, ನಾನು ಇಲ್ಲಿ ಇರಲ್ಲ ಅಂತ. ಬಟ್ ಇವನ ಭಾಷೆ ಅರ್ಥ ಆಗಲ್ಲ ಅವನಿಗೆ. ನಜೀಬ್ನ ಯಾರು ಕಳಿಸಿದ್ದಾರೆ ಅಂತ ಫೋನ್ ನಂಬರ್ನ ಕಫೀಲ್ಗೆ ತೋರಿಸ್ತಾನೆ. ಬಟ್ ಆ ಕಫೀಲ್ ಅದನ್ನ ಅರ್ದು ಬಿಸಾಕ್ತಾರೆ. ಸೊ ಇವಾಗ ನಜೀಬ್ಗೆ ಯಾವ ಡ್ರೆಸ್ ಇಲ್ಲ ಊರಿಗೆ ವಾಪಸ್ ಹೋಗೋಕ್ಕೆ. ಬೇಜಾರಲ್ಲಿ ಕೂತ್ಕೊಂಡಾಗ ನಜೀಬ್ನ ಊಟಕ್ಕೆ ಕರೀತಾರೆ. ಅವನಿಗೆ ರೊಟ್ಟಿ ಕೊಡ್ತಾರೆ. ಆದರೆ ನಜೀಬ್ಗೆ ಅದನ್ನು ನುಂಗಕ್ಕೆ ಆಗಲ್ಲ, ನೀರಲ್ಲಿ ಎತ್ಕೊಂಡು ತಿಂತಾನೆ. ನಜೀಬ್ ಹಿಂದಿವಾಲನ ಹತ್ರ ಹೋಗಿ ಇಲ್ಲಿಂದ ಹೇಗೆ ತಪ್ಪಿಸ್ಕೊಂಡು ಹೋಗಬೇಕು ಅಂತ ಕೇಳ್ತಾನೆ. ಆಗ ಹಿಂದಿವಾಲ, ನನಗೆ ದಾರಿ ಗೊತ್ತಿದ್ರೆ ನಾನು ಇಷ್ಟು ದಿವಸ ಇಲ್ಲಿ ಇರ್ತಾ ಇರಲಿಲ್ಲ ಅಂತ ಹೇಳ್ತಾನೆ. ಅಲ್ಲಿಂದ ನಜೀಬ್ ಬೇಜಾರು ಮಾಡ್ಕೊಂಡು ಬರ್ತಾನೆ. ಕಾರಲ್ಲಿ ಕೂತ್ಕೊಂಡು ಅವನ ಹೆಂಡತಿ ಜೊತೆ ಮತ್ತೆ ಇಲ್ಲಿಗೆ ಬಂದಿದ್ದು ಎಲ್ಲ ಕ್ಷಣಗಳನ್ನ ನೆನಪು ಮಾಡ್ಕೋತಾನೆ.
ಅವನ ಹೆಂಡ್ತಿ ಮತ್ತು ಅವನ ಫ್ರೆಂಡ್ಸು ಟ್ರೈನ್ ಹತ್ತಿಸ್ತಾರೆ. ಆವಾಗ ಹಕೀಮ್ ತಾಯಿ ಬಂದು, ಇವನು ಇದೇ ಫಸ್ಟ್ ಟೈಮ್ ದೂರ ಹೋಗ್ತಾ ಇರೋದು, ಹುಷಾರಾಗಿ ನೋಡ್ಕೊಳ್ಳಪ್ಪ ಅಂತ ನಜೀಬ್ಗೆ ಹೇಳ್ತಾನೆ. ನಜೀಬ್ನ ಹೆಂಡ್ತಿ ಅಳುತ್ತಾ ಕಳಿಸ್ಕೊಡ್ತಾಳೆ. ಈ ಕಡೆ ನಮ್ಮ ಹೀರೋ ವಾಟರ್ ಸಪ್ಲೈ ಮಾಡೋಕ್ಕೆ ಬಂದಿರೋ ವ್ಯಕ್ತಿ ಹತ್ರ ನನ್ನ ಕರ್ಕೊಂಡು ಹೋಗಿ ಅಂತ ಕೇಳ್ತಾನೆ. ಅಲ್ಲಿಗೆ ಬಂದ ಕಫೀಲ್ ಅವನಿಗೆ ಚೆನ್ನಾಗಿ ಹೊಡಿತಾನೆ. ಅವನು ಹೊಡಿಬೇಕಾದ್ರೆ ಅವ್ರ ಕೈ ಹಿಡ್ಕೊತಾನೆ. ಅದಕ್ಕೆ ಕಫೀಲ್ಗೆ ಕೋಪ ಬಂದು ಗನ್ ತಗೊಂಡು ಶೂಟ್ ಮಾಡೋಕ್ಕೆ ಹೋಗ್ತಾರೆ. ಆದರೆ ಶೂಟ್ ಮಾಡೋದಿಲ್ಲ, ತಲೆಗೆ ಜೋರಾಗಿ ಹೊಡಿತಾರೆ. ಅವನು ಅಲ್ಲೇ ಎಚ್ಚರ ತಪ್ಪಿ ಬೀಳ್ತಾನೆ. ಕಣ್ಬಿಟ್ಟು ನೋಡಿದಾಗ ಆಲ್ರೆಡಿ ಕತ್ಲಾಗಿರುತ್ತೆ. ಸೊ ಹಿಂದಿವಾಲ ಹತ್ರ ಬಂದು ಕೇಳ್ತಾನೆ, ನೀವು ಇಲ್ಲಿಗೆ ಬಂದು ಎಷ್ಟು ವರ್ಷ ಆಯಿತು ಅಂತ. ಅದಕ್ಕೆ ಹಿಂದಿವಾಲ ಹೇಳ್ತಾನೆ, ನನಗೆ ಮರ್ತೋಗಿದೆ, ಗೊತ್ತಿಲ್ಲ ಅಂತ ಹೇಳ್ತಾರೆ. ಬೆಳಿಗ್ಗೆ ಎದ್ದಾಗ ಕಫೀಲ್ ಬಾ ಹಾಲು ಕರ್ಕೊಡು ಅಂತ ಹೇಳ್ತಾನೆ. ಅವಾಗ ನಜೀಬ್ ಹಾಲು ಕರೆಯೋಕೆ ಅಂತ ಹೋದಾಗ ಅದು ಒದೆಯುತ್ತೆ. ಅವಾಗ ನಜೀಬ್ ಹೇಳ್ತಾನೆ, ಇದು ನನ್ನ ಕೆಲಸ ಅಲ್ಲ, ಆ ಹಿಂದಿವಾಲ ಮಾಡೋ ಕೆಲಸ, ಅವನು ಎಲ್ಲಿ ಅಂತ ಕೇಳ್ತಾನೆ. ಅದಕ್ಕೆ ಕಫೀಲ್ ನನಗೆ ಗೊತ್ತಿಲ್ಲ ಅಂತ ಹೇಳಿ ಹೊರಟೋಗ್ತಾರೆ. ಸೊ ನೆಕ್ಸ್ಟ್ ಸೀನಲ್ಲಿ ಕುರಿ ಕೂದಲು ಕಟ್ ಮಾಡೋಕ್ಕೆ ಅಂತ ಜನ ಬಂದಿರ್ತಾರೆ. ಆಲ್ರೆಡಿ ನಮ್ಮ ಹೀರೋಗೆ ಉದ್ದ ಕೂದಲು ಗಡ್ಡ ಬೆಳೆದಿರುತ್ತೆ. ಹತ್ರ ಇರೋ ವೆಹಿಕಲ್ ಮಿರರಲ್ಲಿ ಮುಖ ನೋಡ್ಕೋಬೇಕಾದ್ರೆ ನಜೀಬ್ಗೆ ಆಶ್ಚರ್ಯ ಆಗುತ್ತೆ, ಇದು ನಾನೇನಾ ಅಂತ. ಅಲ್ಲಿಗೆ ಬಂದ ಕಫೀಲ್ ಆ ಮಿರರ್ನ ಒಡೆದು ಅವನ್ನ ಬೈದು ಕಳಿಸ್ತಾರೆ. ಸೊ ಒಡೆದಿರೋ ಮಿರರಲ್ಲಿ ಗಡ್ಡ ಕಟ್ ಮಾಡ್ಕೋತಾನೆ, ಬಟ್ ಆಗಲ್ಲ, ಗಡ್ಡ ತುಂಬ ಅಂಟ್ಕೊಂಡ್ಬಿಟ್ಟಿದ್ದಾವೆ. ಅಲ್ಲೇ ಅಳ್ತಾ ಕೂತ್ಕೋತಾನೆ ನಮ್ಮ ಹೀರೋ. ಅಳ್ತಾ ಇರಬೇಕಾದ್ರೆ ದೂರದಲ್ಲಿ ತುಂಬ ರಣಹದ್ದು ಹಾರಾಡ್ತಾ ಇರ್ತವೆ. ಅದು ಏನು ಅಂತ ಹೋಗಿ ನೋಡ್ತಾನೆ ನಜೀಬ್. ಹತ್ರ ಹೋಗಿ ನೋಡಿದಾಗ ಗೊತ್ತಾಗುತ್ತೆ ಅದು ಹಿಂದಿವಾಲಾನ ಡೆಡ್ ಬಾಡಿ. ಮರುಭೂಮಿಯಲ್ಲಿ ಬಾಡಿ ಡಿಕಾಂಪೋಸ್ ಆಗದೆ ಹಂಗೆ ಇದೆ. ಅದನ್ನು ನೋಡಿ ನಮ್ಮ ಹೀರೋ ಫುಲ್ ಶಾಕ್ ಆಗಿಬಿಡ್ತಾನೆ. ಆಮೇಲೆ ನಜೀಬ್ ಮೇಲೆ ರಣಹದ್ದುಗಳು ಅಟ್ಯಾಕ್ ಮಾಡ್ತವೆ, ಅದರಿಂದ ತಪ್ಪಿಸ್ಕೊಂಡು ಬರ್ತಾನೆ. ಈ ಕಡೆ ನಮ್ಮ ಹೀರೋ ಹೆಂಡತಿ ಕೊಟ್ಟಿದ್ದ ಉಪ್ಪಿನಕಾಯಿ ತಿಂತ ನಾನು ಇಲ್ಲಿಂದ ತಪ್ಪಿಸ್ಕೊಂಡು ಹೋಗಬೇಕು, ಇಲ್ಲಾಂದರೆ ನನ್ನೂ ಬಿಡಲ್ಲ ಸಾಯಿಸ್ತಾರೆ ಅಂತ ಯೋಚನೆ ಮಾಡ್ತಾನೆ. ಬೆಳಗ್ಗೆ ಕುರಿ ಕಾಯೋಕೆ ಹೋದಾಗ ಅಲ್ಲಿಂದ ತಪ್ಪಿಸ್ಕೊಂಡು ಓಡಿ ಹೋಗ್ತಾನೆ ನಜೀಬ್. ಅದನ್ನು ಕಫೀಲ್ ನೋಡ್ತಾನೆ. ಒಂಟೆ ಮೇಲೆ ಕೂತ್ಕೊಂಡು ಅವನ್ನ ಚೇಸ್ ಮಾಡ್ತಾನೆ. ಅವನಿಗೆ ಚೆನ್ನಾಗಿ ಹೊಡೆದು ಇಲ್ಲಿಂದ ತಪ್ಪಿಸ್ಕೊಂಡು ಹೋಗಬಾರ್ದು ಅಂತ ನಜೀಬ್ ಕಾಲ್ನ ಮುರಿತಾನೆ.
ಪಾಪ ನಜೀಬ್ ತೆವಳ್ಕೊಂಡು ಓಡಾಡ್ತಾ ಇರ್ತಾನೆ. ಇನ್ನೊಂದು ಸೀನಲ್ಲಿ ನೋಡೋದಾದರೆ ನಜೀಬ್ ಆಲ್ರೆಡಿ ಫುಲ್ ಕಡ್ಡಿ ಥರ ಆಗಿ ಹೋಗಿದ್ದಾನೆ. ಅವನ ಮುಖ ಗುರ್ತು ಹಿಡಿಯೋಕ್ಕೂ ಆಗ್ತಿಲ್ಲ, ಅಷ್ಟು ಚೇಂಜ್ ಆಗಿದ್ದಾನೆ. ಅಲ್ಲಿ ಆಲಿಕಲ್ಲು ಮಳೆ ಬೀಳ್ತಾ ಇರುತ್ತೆ. ಅಲ್ಲಿಂದ ಕುರಿ ಹೊಡ್ಕೊಂಡು ಗುಹೆ ಒಳಗೆ ಹೋಗ್ತಾನೆ ನಮ್ಮ ನಜೀಬ್. ಕೂತ್ಕೊಂಡಿರ್ಬೇಕಾದ್ರೆ ದೂರದಲ್ಲಿ ಒಂದು ಮ್ಯೂಸಿಕ್ ಕೇಳಿಸುತ್ತೆ. ಅದನ್ನು ಕೇಳಿಸ್ಕೊಂಡು ಆ ಕಡೆ ಹೋಗ್ತಾನೆ ನಜೀಬ್. ಯಾರು ಅದು ಅಂತ ಕೂಗ್ತಾನೆ. ಆ ಕಡೆಯಿಂದ ಒಬ್ಬ ವ್ಯಕ್ತಿ ಬರ್ತಾನೆ. ನೋಡಿದರೆ ಹಕೀಮ್. ಇಬ್ಬರು ತಪ್ಕೊಂಡು ಅಳ್ತಾರೆ. ಆವಾಗ ಹಕೀಮ್ ಹೇಳ್ತಾನೆ, ಅಣ್ಣ ನಾವು ಇಲ್ಲಿಂದ ತಪ್ಪಿಸ್ಕೊಂಡು ಹೋಗೋಣ ಬಾ ಅಂತ. ಅದಕ್ಕೆ ನಜೀಬ್ ಎಲ್ಲಿಗೆ ಹೋಗೋದು, ಯಾವ ಕಡೆ ಹೋದ್ರೂ ನಾವು ತಪ್ಪಿಸ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ತಾನೆ ನಜೀಬ್. ಅಷ್ಟರಲ್ಲಿ ಹಕೀಮ್ನ ಕಫೀಲ್ ಬಂದು ಅವನು ಕರ್ಕೊಂಡು ಹೋಗ್ತಾನೆ. ಪಾಪ ಮತ್ತೆ ನಮ್ಮ ನಜೀಬ್ ಒಂಟಿ ಆಗೋದ. ನೆಕ್ಸ್ಟ್ ಡೇ ನಜೀಬ್ ಹೋಗ್ಬೇಕಾದ್ರೆ ಅಲ್ಲಿಗೆ ಹಕೀಮ್ ಬಂದು ಒಂದು ಲೆಟರ್ ಇಟ್ಟು ಹೋಗ್ತಾನೆ. ಅದನ್ನು ತಗೋಬೇಕು ಅನ್ನೋ ಅಷ್ಟರಲ್ಲಿ ಅಲ್ಲಿಗೆ ಕಫೀಲ್ ಬಂದ್ಬಿಡ್ತಾನೆ. ಅವನ್ನ ನೋಡಿ ಅಲ್ಲೇ ಕೂತ್ಕೋತಾನೆ ನಜೀಬ್. ಅದಕ್ಕೆ ಕಫೀಲ್ ಇಲ್ಲಿ ಏನು ಮಾಡ್ತಾ ಇದ್ದೀಯಾ ಅಂತ ಕೇಳಿದಾಗ ಟಾಯ್ಲೆಟ್ ಕೂತಿದ್ದೀನಿ, ಅದು ತಪ್ಪಾ ಅಂತ ಕೇಳ್ತಾನೆ ನಜೀಬ್. ಅದಕ್ಕೆ ಕಫೀಲ್ ನೀನು ಊಟನೇ ಮಾಡಿಲ್ಲ, ಟಾಯ್ಲೆಟ್ ಹೇಗೆ ಬರುತ್ತೆ ಅಂತ ಹೇಳಿ ನಕ್ಕೊಂಡು ಹೋಗ್ತಾನೆ. ನಜೀಬ್ ಅವನು ಹೋದ್ಮೇಲೆ ಆ ಲೆಟ್ರ್ ತೆಗೆದು ನೋಡ್ತಾನೆ. ಅದರಲ್ಲಿ ತಪ್ಪಿಸ್ಕೊಂಡು ಹೋಗೋಕ್ಕೆ ಹಕೀಮ್ ಪ್ಲಾನ್ ಮಾಡಿದ್ದಾನೆ. ಅದರಲ್ಲಿ ಅವನ ಜೊತೆ ಆಫ್ರಿಕಾ ವ್ಯಕ್ತಿ ಇರೋದು, ಅವನಿಗೆ ದಾರಿ ಗೊತ್ತಿದೆ, ಅವನ ಜೊತೆ ಹೋಗೋಣ ಅಂತ ಎಲ್ಲ ಅದರಲ್ಲಿ ಬರೆದು ಇಡ್ತಾನೆ. ನೆಕ್ಸ್ಟ್ ಸೀನಲ್ಲಿ ಹಕೀಮ್ ಆಫ್ರಿಕಾ ವ್ಯಕ್ತಿನ ಕರ್ಕೊಂಡು ಬರ್ತಾನೆ. ಅವನ ಹೆಸರು ಕದ್ರಿ ಅಂತ. ಕರ್ಕೊಂಡು ಬಂದು ನಜೀಬ್ಗೆ ಹೇಳ್ತಾನೆ, ಅಣ್ಣ ಇನ್ನು 2 ದಿವಸದಲ್ಲಿ ಕಫೀಲ್ ಮಗಳು ಮದುವೆ ಇದೆ, ಇಲ್ಲಿಂದ ತಪ್ಪಿಸ್ಕೊಂಡು ಹೋಗೋಣ ಅಂತ. ಆದರೆ ನಜೀಬ್ ಬರೋಕ್ಕೆ ರೆಡಿ ಇಲ್ಲ. ಆದರೆ ಹಕೀಮ್ ಅವನ್ನ ಕನ್ವಿನ್ಸ್ ಮಾಡ್ತಾನೆ. ಬೆಳಗ್ಗೆ ಕಫೀಲ್ ಬಂದು ನಜೀಬ್ಗೆ ಹೇಳ್ತಾನೆ, ನಾವು ಮದುವೆಗೆ ಹೋಗ್ತೀವಿ, ಇಲ್ಲಿ ಹುಷಾರಾಗಿ ನೋಡ್ಕೋ, ನಿನಗೂ ಬಿರಿಯಾನಿ ಕೊಡ್ತೀನಿ ಅಂತ ಹೇಳಿ ಹೋಗ್ತಾರೆ. ನಮ್ಮ ಹೀರೋ ತುಂಬ ದಿವಸದಿಂದ ಮುಖನೂ ತೊಳೆದಿರಲ್ಲ. ಅವತ್ತು ಸ್ನಾನ ಮಾಡಿಕೊಂಡು ಒಳ್ಳೆ ಬಟ್ಟೆ ಹಾಕ್ಕೋತಾನೆ. ಆದರೆ ಪ್ಯಾಂಟ್ ಲೂಸ್ ಆಗುತ್ತೆ. ಅಂದರೆ ಫುಲ್ ವೀಕ್ ಆಗಿದ್ದಾನೆ ನಜೀಬ್. ಅಲ್ಲಿಗೆ ಹಕೀಮ್ ಮತ್ತು ಕದ್ರಿ ಇಬ್ಬರು ಬರ್ತಾರೆ. ಕೊನೆಯದಾಗಿ ಕುರಿಗಳಿಗೆ ಮೇವು ಹಾಕಿ ನಿಮ್ಮ ನೋಡ್ಕೊಳ್ಳೋಕೆ ನಂತರನೇ ಯಾರಾದರೂ ಬರ್ತಾರೆ ಇರಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಅವರಿಗೆ ತುಂಬ ಬಾಯಾರಿಕೆ ಆಗುತ್ತೆ. ಟೆಂಟ್ ಹತ್ರ ನೀರು ಕುಡಿಯೋಕೆ ಹೋದಾಗ ಕದ್ರಿ ನಾನು ತಗೊಂಡು ಬರ್ತೀನಿ ಅಂತ ಹೋಗ್ತಾನೆ. ಆದರೆ ಆ ಟೆಂಟಲ್ಲಿ ಇರೋರು ಇವರಿಗೆ ಶೂಟ್ ಮಾಡ್ತಾರೆ. ಇವರು ತಪ್ಪಿಸ್ಕೊಂಡು ಓಡ್ತಾರೆ. ಅವರು ಸುಸ್ತಾಗಿ ಮಲ್ಕೊಂಡು ಬೆಳಿಗ್ಗೆ ಮತ್ತೆ ಅಲ್ಲಿಂದ ಹೊರಡ್ತಾರೆ. ಹೋಗಬೇಕಾದ್ರೆ ದೂರದಲ್ಲಿ ನೀರಿನ ಕೊಳ ಕಾಣಿಸುತ್ತೆ. ಅವರು ಖುಷಿಯಿಂದ ಓಡ್ತಾರೆ. ಆದರೆ ಹತ್ರ ಹೋಗಿ ನೋಡ್ತಾರೆ, ಅದು ನೀರಲ್ಲ, ಮರೀಚಿಕೆ ಅಂತ. ಆಮೇಲೆ ನಮಾಜ್ ಮಾಡಬೇಕಾದ್ರೆ ಅಲ್ಲಿಗೆ ಸಡನ್ನಾಗಿ ಹಾವುಗಳು ಬರ್ತವೆ. ಅದರಿಂದ ತಪ್ಪಿಸ್ಕೊತಾರೆ. ಯಾರಿಗೂ ಏನೂ ಆಗಲ್ಲ. ಮತ್ತೆ ಅಲ್ಲಿಂದ ಹೊರಡ್ತಾರೆ. ನೋಡಿದರೆ ನಜೀಬ್ ಕಾಲು ಗೊಬ್ಬೆ ಬಂದಿರುತ್ತೆ. ಕದ್ರಿ ಅವನ ಬಟ್ಟೆನ ಕಾಲಿಗೆ ಕಟ್ತಾನೆ. ಹಂಗೆ ಮುಂದೆ ಹೋಗ್ತಾರೆ. ಆದರೆ ಆಲ್ರೆಡಿ ನಮ್ಮ ನಜೀಬು ಮತ್ತು ಹಕೀಮ್ಗೆ ತುಂಬ ಸುಸ್ತಾಗಿರುತ್ತೆ. ಅಲ್ಲೇ ಮಲ್ಕೋತಾರೆ. ನೆಕ್ಸ್ಟ್ ಡೇ ಹಕೀಮ್ಗೆ ದೂರದಲ್ಲಿ ಸಿಟಿ ಕಾಣಿಸುತ್ತೆ. ಆದರೆ ಅದು ಸಿಟಿ ಅಲ್ಲ, ಹಕೀಮ್ನ ಭ್ರಮೆ ಆಗಿರುತ್ತೆ. ಅವನು ಓಡೋಗ್ತಾನೆ, ತುಂಬ ದೂರ ಹೋಗಿ ಬೀಳ್ತಾನೆ. ಆಲ್ರೆಡಿ ಅವನು ಫುಲ್ ಸುಸ್ತಾಗಿದ್ದಾನೆ. ಬಾಯಲ್ಲಿ ಮರಳು ಹಾಕ್ಕೊಂಡೆಲ್ಲ ತಿಂತಾ ಇರ್ತಾನೆ. ಆದರೆ ಅವನು ಬದುಕಲ್ಲ. ಬಾಯಲ್ಲಿ ರಕ್ತ ಬಂದು ಸಾಯ್ತಾನೆ. ಅಷ್ಟರಲ್ಲಿ ಸುನಾಮಿ ಎದ್ದೇಳುತ್ತೆ. ಹಕೀಮ್ ಅದರಲ್ಲಿ ಮುಚ್ಚಿ ಹೋಗ್ತಾನೆ. ಇವರು ತಪ್ಪಿಸ್ಕೋತಾರೆ. ಆಲ್ರೆಡಿ ನಜೀಬ್ಗೂ ಆಗ್ತಿಲ್ಲ ನಡೆಯೋಕ್ಕೆ. ಆದರೆ ಕದ್ರಿ ಹೆಲ್ಪ್ ಮಾಡ್ತಾನೆ. ಹಾಗೆ ದೂರದಲ್ಲಿ ಹಸಿರು ಗಿಡ ಕಾಣಿಸುತ್ತೆ. ಅಲ್ಲಿ ಹೋಗಿ ನೋಡಿದರೆ ಆ ಗುಂಡಿಯಲ್ಲಿ ನೀರಿದ್ದಾವೆ. ನಜೀಬ್ ಆ ನೀರು ಕುಡಿಯೋಕ್ಕೆ ಹೋಗ್ತಾನೆ. ಆದರೆ ಕದ್ರಿ ಕುಡಿಬೇಡ ಅಂತ ತಡಿತಾನೆ. ಇವನೇ ಬಟ್ಟೆಯಲ್ಲಿ ಅವನಿಗೆ ನೀರು ಕುಡಿಸ್ತಾನೆ. ಅಲ್ಲೇ ಹತ್ರದಲ್ಲಿ ಒಂದು ಬಾಟಲ್ ಬಿದ್ದಿರುತ್ತೆ. ಅದರಲ್ಲಿ ಕದ್ರಿ ಮ್ಯೂಸಿಕ್ ನುಡಿಸ್ತಾನೆ. ಬಿಸ್ಕೆಟ್ ಪ್ಯಾಕ್ ಹಾರ್ಕೊಂಡು ಬರುತ್ತೆ.
ಇಲ್ಲಿ ಜನ ಇದ್ದಾರೆ ಅಂತ ಖುಷಿಯಿಂದ ನೋಡ್ತಾರೆ. ಆದರೆ ಮತ್ತೆ ಬರೀ ಮರಳೇ ಕಾಣಿಸುತ್ತೆ. ಬೇಜಾರಾಗಿ ಅಲ್ಲೇ ಮಲ್ಕೋತಾರೆ. ಬೆಳಿಗ್ಗೆ ಕಣ್ಬಿಟ್ಟು ನೋಡಿದಾಗ ಕದ್ರಿ ಇರೋದಿಲ್ಲ. ಬಾಟಲಲ್ಲಿ ನೀರು ತುಂಬಿ ಅವನು ಎಲ್ಲೋ ಹೋಗಿರ್ತಾನೆ. ಅವನು ಎಲ್ಲಿ ಹೋಗಿದ್ದಾನೆ ಅಂತೇಳಿ ಅವನಿಗೂ ಗೊತ್ತಿರಲ್ಲ. ಅದೊಂದು ಮಿಸ್ಟ್ರಿಯಾಗಿ ಹೀಗೆ ಉಳ್ಕೊಳ್ಳುತ್ತೆ. ಈ ಕಡೆ ನಜೀಬ್ ಒಬ್ಬನೇ ಅಲ್ಲಿಂದ ಹೊರಡ್ತಾನೆ. ಅವನ ಹತ್ರ ಇರೋ ನೀರು ಖಾಲಿಯಾಗುತ್ತೆ. ದೂರ ಹೋಗಿ ಸುಸ್ತಾಗಿ ಬೀಳ್ತಾನೆ. ಅವನ ಕೈಯಲ್ಲಿರೋ ಬಾಟಲ್ ಉರುಳ್ಕೊಂಡೋಗಿ ರಸ್ತೆಗೆ ಬೀಳುತ್ತೆ. ಆಮೇಲೆ ಅವನು ಎದ್ದು ವೆಹಿಕಲ್ ಲಿಫ್ಟ್ ಕೇಳ್ತಾನೆ. ಯಾರೂ ನಿಲ್ಲಿಸಲ್ಲ. ಆದರೆ ಒಬ್ಬ ವ್ಯಕ್ತಿ ತನ್ನ ರೋಲ್ಸ್ ರಾಯ್ಸಲ್ಲಿ ಕೂರಿಸ್ಕೊಂಡು ಹೋಗಿ ಸಿಟಿ ಬಿಡ್ತಾನೆ. ಆಗ ಮಲಯಾಳಿ ಅವರು ಅವನಿಗೆ ಕಟ್ಟಿಂಗ್ ಮಾಡಿಸಿ ಅವನಿಗೆ ಬಟ್ಟೆ ಹಾಕಿ ಊಟ ಕೊಟ್ಟು ಅವ್ರ ಫ್ಯಾಮಿಲಿಗೆ ಫೋನ್ ಮಾಡಿ ಕೊಡ್ತಾರೆ. ಅವನ್ನ ಇಂಡಿಯಾಗೆ ವಾಪಸ್ ಕಳ್ಸೋಕೆ ಅಂತ ಸ್ಟೇಷನ್ಗೆ ಕರ್ಕೊಂಡು ಬರ್ತಾರೆ. ಅಲ್ಲಿ ನಜೀಬ್ ಕದ್ರಿ ಫೋಟೋನ ಪೊಲೀಸ್ ನೋಟಿಸ್ ಬೋರ್ಡಲ್ಲಿ ನೋಡ್ತಾನೆ. ಆವಾಗ ನೆಕ್ಸ್ಟ್ ಸೀನಲ್ಲಿ ಸಾಲಾಗಿ ನಿಲ್ಲಿಸ್ತಾರೆ. ಅಲ್ಲಿಗೆ ಕಫೀಲ್ಗಳು ಬಂದು ಅವರು ಸ್ಪಾನ್ಸರ್ ಮಾಡಿರೋ ವ್ಯಕ್ತಿನ ಕರ್ಕೊಂಡು ಹೋಗ್ತಾರೆ. ನಮ್ಮ ನಜೀಬ್ನ ಕರ್ಕೊಂಡು ಹೋಗಿರೋ ಕಫೀಲ್ ಅಲ್ಲಿಗೆ ಬರ್ತಾನೆ. ಆಗ ನಜೀಬ್ ಅವನಿಗೆ ಕಾಣಬಾರ್ದು ಅಂತ ಬಚ್ಚಿಟ್ಕೊಳ್ತಾನೆ. ಆಗ ಕಫೀಲ್ ಅವನು ಹೊಡೆದಿರೋ ಗಾಯ ನೋಡಿ ಕಂಡಿಡ್ತಾನೆ. ಆದರೆ ಅವನು ಕರ್ಕೊಂಡು ಹೋಗಲ್ಲ. ಯಾಕೆ ಅಂದರೆ ಕಫೀಲ್ ಸ್ಪಾನ್ಸರ್ ಮಾಡಿದ್ದ ವ್ಯಕ್ತಿ ಇವನಾಗಿರಲ್ಲ. ಆವಾಗ ಏರ್ಪೋರ್ಟಲ್ಲಿ ಇವನ್ ಬದಲಿ ಬೇರೆಯವ್ರು ಬರಬೇಕಾಗಿರುತ್ತೆ. ಆದರೆ ಮಿಸ್ ಆಗಿ ಇವನ್ನ ಕರ್ಕೊಂಡ್ಬಂದಿರ್ತಾರೆ. ನಜೀಬ್ ಯಾರೋ ಅನುಭವಿಸ್ಬೇಕಾದ ಶಿಕ್ಷಣ ಇವನು ಅನುಭವಿಸ್ತಾನೆ. ಖುಷಿಯಾಗಿ ಅಲ್ಲೇ ಕೂತ್ಕೊಂಡು ಅಳ್ತಾನೆ ನಮ್ಮ ನಜೀಬ್. ಮತ್ತೆ ಅವ್ರನ್ನ ಕರ್ಕೊಂಡು ಹೋಗಿ 3 ತಿಂಗಳು ಜೈಲಲ್ಲಿ ಇಡ್ತಾರೆ. ಆಮೇಲೆ ಅವರಿಗೆ ಔಟ್ ಪಾಸ್ ಕೊಟ್ಟು ನಮ್ಮ ಇಂಡಿಯಾಗೆ ವಾಪಸ್ ಕಳಿಸ್ತಾರೆ. ಸ್ನೇಹಿತರೆ, ಸೊ ಇದಿಷ್ಟು ಸ್ಟೋರಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹೀಗೆ ಇಂಟ್ರೆಸ್ಟಿಂಗ್ ಆಗಿರೋ ಸ್ಟೋರೀಸ್ನ ನಿಮಗೆ ಹೇಳ್ತೀನಿ.